ಸನ್ಮಾನ್ಯ ಸಭಾಪತಿಗಳೇ, ಇವತ್ತು ಕರ್ನಾಟಕ ರಾಜ್ಯ ಇಬ್ಬರು ಮಹಾಪುರುಷರನ್ನು ಕಳೆದುಕೊಂಡು ಬಡವಾಗಿದೆ. ಇವತ್ತು ಭಾರತೀಯ ಸಾಂಸ್ಕೃತಿಕ ಇತಿಹಾಸದಲ್ಲಿ ಈ ದೇಶದ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಮಠಮಾನ್ಯಗಳ ಭಾಳ ದೊಡ್ಡ ಕೊಡುಗೆ ಇದೆ. ಮಠಮಾನ್ಯಗಳು ಪ್ರಾರಂಭ ಆಗಿದ್ದಂಥ ಸಂದರ್ಭದಲ್ಲಿ ತಮ್ಮ ತಮ್ಮ ಧರ್ಮದ ಪ್ರಚಾರ ಪ್ರಸಾರ ಮಾಡುವಂಥದ್ದು ಉದ್ದೇಶವಾಗಿದ್ದರೂ, ವಿಶೇಷವಾಗಿ ಕರ್ನಾಟಕ ರಾಜ್ಯದ ಮಠಗಳು ಧರ್ಮ ಪ್ರಚಾರ ಜಾಗೃತಿ ಜೊತೆಯಲ್ಲಿ ಸಮಾಜದ ಉನ್ನತೀಕರಣಕ್ಕಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಇವತ್ತು ಎಲ್ಲ ಜಾತಿ, ಎಲ್ಲ ಭಾಷೆ, ಎಲ್ಲ ಧರ್ಮೀಯ ಜನರಿಗೆ ಆಶ್ರಯ ಕೊಟ್ಟು, ಅನ್ನ ಕೊಟ್ಟು, ಅವರಿಗೆ ಶಿಕ್ಷಣ ಕೊಟ್ಟು, ಅವರಿಗೆ ಧಾರ್ಮಿಕ ಸಂಸ್ಕಾರ ಕೊಟ್ಟಂಥದ್ದು ನಮ್ಮ ರಾಜ್ಯ. ಹೀಗಾಗಿ ಇವತ್ತು ನವಭಾರತ, ನವಕರ್ನಾಟಕ ನಿರ್ಮಾಣ ಮಾಡಲಿಕ್ಕೆ ಮಠಗಳ ಭಾಳ ಅಪಾರವಾದಂಥ ಒಂದು ಕೊಡುಗೆ ಇದೆ. ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಯಾವುದೇ ರೀತಿಯ ಶೈಕ್ಷಣಿಕ ಪ್ರಗತಿ ಇರದೇ ಇದ್ದಂಥ ಸಂದರ್ಭದಲ್ಲಿ, ಸರ್ಕಾರದಲ್ಲಿ ಆ ಒಂದು ಆರ್ಥಿಕ ಶಕ್ತಿ ಇರದೇ ಇದ್ದಂಥ ಸಂದರ್ಭದಲ್ಲಿ, ಎಲ್ಲಿ ಪ್ರೌಢಶಾಲೆಗಳು, ಪದವಿ ಕಾಲೇಜುಗಳು, ಯಾವುದೇ ವೃತ್ತಿಪರ ಕೋರ್ಸ್ಗಳು ಇರಲಿಲ್ಲ, ಅಂಥ ಸಂದರ್ಭದಲ್ಲಿ ವಸತಿ ನೆಲೆಗಳನ್ನು ಪ್ರಾರಂಭ ಮಾಡಿ, ವಸತಿ ಶಾಲೆಗಳನ್ನು ಪ್ರಾರಂಭ ಮಾಡಿ, ಇವತ್ತು ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿ ಶಿಕ್ಷಣ ಕೊಟ್ಟಂಥದ್ದು ನಾವು ನೋಡಿದ್ದೇವೆ.
ಆಮೇಲೆ ಸಂತಾಪ ಆದಮೇಲೆ ಒಂದು ಅನೌನ್ಸ್ಮೆಂಟ್
ಕೊಡೋಣ.
ಡಾಕ್ಟರ್ ಶರಣಬಸಪ್ಪ ಅಪ್ಪಾರವರು ಇವತ್ತು ಕಲಬುರಗಿಯ ಶರಣ ಸಂಸ್ಥಾನದ 8ನೇ ಪೀಠಾಧಿಪತಿಯಾಗಿ ಧಾರ್ಮಿಕ ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡು ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿ ಇವತ್ತೇನು ಆ ಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ, ಅನೇಕ ಜನ ಯುವಕರು, ಯುವತಿಯರು
ಇವುಗಳ ಸೂಚನೆ ಕೊಟ್ಟಿದ್ದಾರೆ, ಸಭಾಪತಿಗಳಾದ ವಿರೋಧ ಪಕ್ಷ 3:30ಗೆ ತಗೊಳ್ತಾರೆ. ಆಮೇಲೆ ಅದು
ಅವ್ರಿಗೆ ಮಾತಾಡೋಕೆ ಕೊಡಬೇಕಲ್ಲ, ಕೇಳು.
ಸುಮಾರು ಇವತ್ತು ವೈದ್ಯಕೀಯ ವಿಜ್ಞಾನ ಸಂಸ್ಥೆಗಳಲ್ಲಿ ಪ್ರವೇಶ ಪಡೆದಿದ್ದಾರೆ, ವೈದ್ಯರಾಗಿದ್ದಾರೆ, ತಜ್ಞ ವೈದ್ಯರಾಗಿದ್ದಾರೆ, IAS ಆಗಿದ್ದಾರೆ, IPS ಆಗಿದ್ದಾರೆ, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ, ದೇಶ ವಿದೇಶಗಳಲ್ಲಿ ದೊಡ್ಡ ದೊಡ್ಡ ಸ್ಥಾನದಲ್ಲಿ ಅವರು ಸೇವೆ ಮಾಡ್ತಾ ಇದ್ದಾರೆ.
ಬೇಡ ಬೇಡ, 9 ಗಂಟೆ 5 ತಗೋತಾರೆ. 9 ಗಂಟೆ ಒಂದು 5 ನಿಮಿಷ ಜಾಸ್ತಿ. ಎಲ್ರಿಗೂ 3:30 ಕನ್ನಡ.
ಅದಕ್ಕೆಲ್ಲ ಸುಮಾರು
ಅದು ಹೇಳ್ಬೇಕೇನು?
ಆಮೇಲೆ 10:15ಗೆ ಸ್ಟಾರ್ಟ್ ಮಾಡ್ತೀವಿ.
ಪೂಜ್ಯ ಶರಣಬಸಪ್ಪ ಅಪ್ಪರವರ ಭಾಳ ದೊಡ್ಡ ಕೊಡುಗೆ ಇದೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸುಮ್ಮನೆ ಅವ್ರು ಹೇಳ್ತಾರೆ 9:30 ಕೊಟ್ಟಿದ್ದಾರೆ ಅಂತ.
ಅವರಿಗೆ ನಾವೆಲ್ಲ ಭಾಳ ಆತ್ಮೀಯರಾಗಿದ್ದೀವಿ, ಭಾಳ ಅವ್ರು ಹಿರಿಯರಾಗಿದ್ದರು, ನಮಗೆ ಆಶೀರ್ವಾದನೂ ಮಾಡ್ತಾಯಿದ್ರು, ಭಾಳ
ಸರಿ ಬಿಡಿ, ಆಯಿತು.
ಎಚ್.ಕೆ.
ಸರಳ ಜೀವಿಗಳಾಗಿದ್ದರು,
ಪಾಟೀಲ್ ಅವರು ನಿರ್ಣಯ ತರ್ತಾರಂತೆ ಸರ್.
ಭಾಳ ಸಜ್ಜನ ಮೂರ್ತಿಗಳಾಗಿದ್ದರು, ಯಾವಾಗಲೂ ನಗುನಗ್ತಾನೆ ಇರ್ತಾಯಿದ್ರು. ಇವತ್ತು ನಾವೆಲ್ಲ ಹಿಂದೆಲ್ಲ ನೋಡಿದ್ದೀವಿ ಚಿಕ್ಕವರಾಗಿದ್ದಾಗ. ನಮ್ಮ ಭಾಗದ ಮಕ್ಕಳೆಲ್ಲ ಹೋಗಿ ಧಾರವಾಡದಲ್ಲಿ, ಮೈಸೂರಲ್ಲಿ, ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಂತ ಹೇಳಿ ನಮ್ಮ ಪಾಲಕರೆಲ್ಲರ ಒಂದು ಕನಸಾಗಿರ್ತಿತ್ತು, ಎಲ್ಲ ಪ್ರವೇಶ ಸಿಗಬೇಕು ಅಂತ. ಶರಣಬಸಪ್ಪ ಅಪ್ಪರವರು ಅವರ ಸಂಸ್ಥೆಯ ಮುಖಾಂತರ ಏನೊಂದು ಪರಿವರ್ತನೆ ಬದಲಾವಣೆ ತಂದರು, ಗುಣಮಟ್ಟದ ಶಿಕ್ಷಣ ಕೊಡುವಂಥದ್ದರ ಮುಖಾಂತರ ಬೇರೆ ಬೇರೆ ಬ್ಯಾಂಗ್ಳೂರು ಕಡೆಯವರು, ಬೇರೆ ಬೇರೆ ಭಾಗದವರು ಬಂದು ನಮ್ಮ ಹತ್ರ ಶರಣಬಸಪ್ಪ ಅಪ್ಪರವರ SBR ಸಂಸ್ಥೆಯಲ್ಲಿ ನಮಗೆ ಪ್ರವೇಶ ಕೊಡಿಸಿ ಶಿಫಾರಸು ಮಾಡಿ ಅಂತ ಬರ್ತಾ ಇದ್ದಾಗ ಭಾಳ ನಮ್ಗೆ ಹೆಮ್ಮೆ ಅನ್ನಿಸ್ತಾ ಇತ್ತು. ಈ ಅಂಥ ಒಬ್ಬ ಶ್ರೀಗಳು ಇವತ್ತು ನಮ್ಮಿಂದ ಅಗಲಿ ಹೋಗಿದ್ದಂಥದ್ದು ಭಾಳ ದುಃಖ ಆಗಿದೆ. ಅದರ ಜೊತೆಯಲ್ಲಿ ಪರಮಪೂಜ್ಯ.